Hello guys, welcome back to Semi K12 ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನಿರೋದು ಮಡಿಕೇರಿ ಬಸ್ ಸ್ಟ್ಯಾಂಡಲ್ಲಿ ಆಯಿತಾ. ಏನಿಲ್ಲ, ಸುಮ್ಮನೆ ಮೈಸೂರಿಗೆ ಒಂದು ಟ್ರಿಪ್ ಹೋಗುವ ಅಂತೇಳಿ ಬಂದಿದ್ದೇನೆ. ಸೊ ಬೇಜಾರಾಗ್ತಿದೆ, ಆಧಾರ್ ಕಾರ್ಡ್ ಇಲ್ಲ ನಂದು, ಕಾಣದಾಗಿದೆ ಆಯಿತಾ. ಸೊ ಎಲ್ರಿಗೂ ಒಂದು ಡ್ರೀಮ್ ಇರುತ್ತಲ್ಲ, ಹಾಗೆ ನನ್ನ ಡ್ರೀಮ್ ಅಮ್ಮನ ಕರ್ಕೊಂಡು ಮೈಸೂರು ಹೋಗ್ಬೇಕು ಅಂತ. ಹಾಂ, ಇದಿಲ್ಲಿ ಪೋವ. ಸೊ ಬಸ್ ಇದೆ ಆಯ್ತಾ, ಇದು ಅಮ್ಮ ಆಯ್ತಾ. ಬಸ್ ಅಂತೂ ಫುಲ್ ಸ್ಲೋ ಆಯ್ತಾ. ನನಗೆ ಫ್ರೂಟ್ಸ್ ತೆಗಿಬೇಕು ಅಂತ ಸೊ ಟೌನಿಗೆ ಬಂದಿದ್ದೇನೆ. ಸೊ ಗೈಸ್, ಫ್ರೂಟ್ಸ್ ತೆಗೆದು ಬಂದಿದ್ದೇನೆ. ಇಲ್ಲೆಲ್ಲ ತುಂಬ ಜನರು ಆಯ್ತಾ. ಸೊ ಜಾಸ್ತಿ ಯೂಸ್ ಮಾಡ್ತಿದ್ದೀನಿ ಆಯ್ತಾ. ವಾಶ್ ಮಾಡಲಿಲ್ಲ ಆಯ್ತಾ. ಸಾಕು. ಹಾಗೆ ಇವಾಗ ಹುಣಸೂರಿಗೆ ತಲುಪಿದ್ದೇನೆ ಗಾಯ್ಸ್, ಹುಣಸೂರು.
ಹಲೋ ಗೈಸ್, ನಾವು ಇವಾಗ ಬಂದಿದ್ದು ಮೈಸೂರು ಗೈಸ್.
ಹಸಿವಾಗ್ತಾ ಇದೆಯಾ?
ಹಸಿವಾಗ್ತಾ ಇದೆ ಗೈಸ್.
ಮಾತಾಡು ಸರಿಯಾಗಿ.
ನಂತರ ನಾವು ಮೈಸೂರು ರೀಚ್ ಆಗಿ ಒಂದು ಹೋಟೆಲಿಗೆ ಹೋಗುವ ಅಂಥೇಳಿ ಆಟೋ ಹತ್ತಿದ್ದೀವಿ. ಮಗಳಿಗಂತೂ ಹಸಿವಾಗಿ ಸಾಕಾಗ್ಬಿಟ್ಟಿದೆ. ಹಾಗೆ ಹೋಟೆಲ್ ಹುಡುಕ್ತಾ ನಾವು ಹೋಗ್ತಿದ್ದೀವಿ ಆಯಿತಾ.
ಸೊ ಗೈಸ್, ನಾವು ಮೈಸೂರು ರೀಚ್ ಆಗಿದ್ದೀವಿ. ಅಷ್ಟರಲ್ಲಿ ಇವಳಿಗೆ ತುಂಬ ಹಸಿವಂತೆ. ಒಂದು ಹೋಟೆಲ್ ಹೋಗ್ಬೇಕು. Hello guys, welcome back to Semi K12 ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನಿರೋದು ಮೈಸೂರಲ್ಲಿ. ನನಗೆ ಒಂದು ಡ್ರೀಮ್ ಇತ್ತಾಯ್ತಾ, ಅಮ್ಮನ ಕರ್ಕೊಂಡು ಸ್ನೋ ಪಾರ್ಕಿಗೆ ಹೋಗ್ಬೇಕು ಅಂತ. ಅಮ್ಮನಿಗೆ ವಿಷಯ ಏನು ಹೇಳಲಿಲ್ಲ, ಆದರೂ ಅಮ್ಮ ಬರಕ್ಕೆ ರೆಡಿ ಇದ್ರು. ಮತ್ತೆ ಹೋಗಿ ಅಲ್ಲಿಂದ ನೋಡುವ. ಊಟ ಮಾಡೋಕ್ಕೆ ಹೋಟೆಲ್ ಹುಡುಕ್ತಾ ಹೋಗ್ತಿದ್ದೀನಿ.
ಈ ಹೋಟೆಲಿಗಂತೂ ಹೋಗಲೇಬೇಡಿ ಎಲ್ಲರೂ. ನೋಡಿ, ಮೈಸೂರು ದರ್ಬಾರ್ ಅಂತ ಹೆಸರು ಹಾಕಿದ್ದಾರೆ, ಒಂಚೂರು ಚೆನ್ನಾಗಿಲ್ಲ ಫುಡ್.
ആ, റമീസിൻ്റെ ഉള്ളിടല്ലേ? ಮೈಸೂರು, ಮೈಸೂರು. ಗೈಸ್, നെയ്ച്ചോറും ಮೀನು. ಗೈಸ್, ಹಸಿವಾಗಿ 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 ಸತ್ತು ಹೋಗಿದ್ದೀವಿ. ಆರಂಭ.
നീ
ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅರ್ಧ ಗಂಟೆ ಆಯಿತು. ಇನ್ನು ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ರೆ ಎದ್ದು ಹೋಗ್ತೇನೆ ಅಲ್ವಾ? ಅಲ್ಲ, ಎಷ್ಟೊತ್ತಾಯಿತು? ಹ್ಞೂ.
3 ಗಂಟೆ ಆಯ್ತು.
ಹೌದು, ಇವಾಗ 3 ಗಂಟೆ ಆಗಿದೆ. 2:30ಗೆ ಆರ್ಡರ್ ಮಾಡಿರೋದಾಯ್ತಾ, ಸಿಗ್ತಾ ಇಲ್ಲ. ಹಸಿವಾಗಿ ನನಗೆ ಪೊಯ ಮೀನೊನ್ನಲ್ಲ.
ಇಲ್ಲ.
ಹ್ಞೂ.
ಮೈನಸ್ ಇಲ್ಲ.
ನಾನಿವಾಗ GRS reach ಆಗಿದ್ದೀನಿ, ಟಿಕೆಟ್ ತಗೋಬೇಕು.
ಗೈಸ್, ಹಾಗೆ ನಾವು ಇದನ್ನೆಲ್ಲ ಹಾಕಿ ರೆಡಿ ಮಾಡಿ ಒಳಗಡೆ ಹೋಗ್ತಿದ್ದೀವಿ. ಟೆನ್ಷನ್ ಇದೆ, ಯಾಕೆಂತ ಹೇಳಿದರೆ ನಾನು ಯಾವಾಗಲೂ ಅನ್ಹೆಲ್ದಿ ಪರ್ಸನ್ ಆಯಿತಾ. ವಿಂಟರ್ ಸೀಸನ್ನಲ್ಲಂತೂ ನಾನು ತುಂಬ ಅನ್ಹೆಲ್ದಿ. ಸೊ ನೋಡುವ ಹೇಗಿದೆ ಅಂತ.
ಇವಾಗ ಸ್ನೋ ಪಾರ್ಕಲ್ಲಿ ಇದ್ದೀನಿ. ಯಾಕೆಂತ ಹೇಳಿದ್ರೆ ವಾಟರ್ ಪಾರ್ಕಲ್ಲಿ ತುಂಬಾನೇ ಬ್ಯುಸಿ ಅಂತೆ. ಒಂದು 10-15 ಸಾವಿರ ಜನ ಇದ್ದಾರೆ. ಆವಾಗ ಎಂಟ್ರೆನ್ಸ್ ಇಲ್ಲ ಅಂತೇಳಿ ಇಲ್ಲಿಗೆ ಬಂದಿದ್ದೇನೆ. ಅಮ್ಮ ಎಲ್ಲ ಫುಲ್ ರೆಡಿ ಆಗಿದ್ದಾರೆ.
ಇನ್ನೊಂದು ವಿಷಯ ಅಂತ ಹೇಳಿದರೆ ನನಗೆ ಫಸ್ಟ್ ಥರ ವೀಡಿಯೋ ಮಾಡೋಕ್ಕೇ ಇಂಟ್ರೆಸ್ಟ್ ಇಲ್ಲ ಗೈಸ್. ಹಾಗೆ ಸೋಷಿಯಲ್ ಮೀಡಿಯಾ ಇಂಟ್ರೆಸ್ಟ್ ಇಲ್ಲ, ಬಿಟ್ಬಿಡುವ ಅಂತ ಮನಸ್ಸಿಗೆ ಬರ್ತಿದೆ. ಆದರೂ ಕೆಲವರು ಬಿಡಬೇಡ ಅನ್ನುವ ಮಾತಿಂದ ಮಾತ್ರ ನಾನು ಮುಂದಕ್ಕೆ ಬರ್ತಾಯಿದ್ದೀನಿ. ನಿಜವಾಗ್ಲೂ ಹೇಳಬೇಕಂತ ಹೇಳಿದರೆ 0% ಇಂಟ್ರೆಸ್ಟ್ ಆಗಿಬಿಟ್ಟಿದೆ. ಪರವಾಗಿಲ್ಲ, ನೋಡುವ, ಟ್ರೈ ಮಾಡ್ತೇನೆ ಇನ್ನು ವೀಡಿಯೋ ಚೆನ್ನಾಗಿ ಮಾಡೋಕ್ಕೆ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನನ್ನು ಫಾಲೋ ಮಾಡಿ. ಮತ್ತೆಂತ, ಎಲ್ಲರೂ ಚೆನ್ನಾಗಿದ್ದೀರಾ?
ಹಾಗೆ ನಾನು ಇವಾಗ ನನ್ನ ಮನಸ್ಥಿತಿ ಹೇಗಿದೆ ಅಂತ ಹೇಳಿದರೆ, ಟ್ರಾವೆಲ್ ಮಾಡೋಕ್ಕೆ ತುಂಬಾ ಇಷ್ಟ ಆಗಲ್ಲ. ಅಂದರೆ ನನಗೆ ಯಾವಾಗಲೂ ಒಂಟಿಯಾಗಿರಬೇಕು, ನಿದ್ದೆ ಮಾಡಬೇಕು, ಆ ಥರ ಎಲ್ಲ ಆಯಿತಾ ನನ್ನ ಮೈಂಡ್. ಯಾಕೆ ಗೊತ್ತಿಲ್ಲ, ತುಂಬಾ ಬೇಜಾರಿದೆ. ಆದರೆ ಎಂತ ನಿಜವಾಗ್ಲೂ ಏನಾಗಿದೆ ಅಂತ ನನಗೇನೆ ಗೊತ್ತಿಲ್ಲ.
ಸೊ ಗೈಸ್, ಸ್ನೋ ಪಾರ್ಕ್ ಹೋಗಿ ಎಂಜಾಯ್ ಮಾಡಿ ಔಟ್ಸೈಡ್ ಬಂದಿದ್ದೇನೆ. ಎಕ್ಸಿಟ್ ಆಗ್ತಾ ಇದ್ದೀನಿ ಇವಾಗ. ಸೊ ಗೈಸ್, ಇವಳು ನನ್ನನ್ನು ಪುನಃ ಎಳ್ಕೊಂಡು ಹೋಗ್ತಿದ್ದಾಳೆ. ನಾನು ಬರಲ್ಲ, ಸಾಕಾಗ್ಬಿಟ್ಟಿದೆ. ಬಾ. ವಾಟರ್ ಪಾರ್ಕಿಗೆ ಅವರು ಬಿಡಲಿಲ್ಲ ಆಯ್ತಾ. ಯಾಕೆಂತೇಳಿದ್ರೆ ಸುಮಾರು ತಾವು 10,000 ಅಷ್ಟು ಏನೋ ಜನರಿದ್ದಾರೆ ಇವತ್ತು ವೆಕೇಶನ್ ಆಗಿ. ರಶ್ ಇದೆ ಅಂತೇಳಿ ನಮಗೆ ಎಂಟ್ರಿ ಕೊಡಲಿಲ್ಲ.